ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಸಂವಿಧಾನ ಸಮರ್ಪಣಾ ದಿನದ ಪ್ರಯುಕ್ತ ಸಂವಿಧಾನ ಜಾಗೃತಿಗಾಗಿ ಭೀಮನ ನಡೆ ಕಾರ್ಯಕ್ರಮವನ್ನು ನಡೆಸಲಾಯಿತು. ಪಟ್ಟಣದ ಭ್ರಮರಾಂಬ ಕಲ್ಯಾಣ ಮಂಟಪದಲ್ಲಿ ಮಂಗಳವಾರ ನಡೆದಂತಹ ಕಾರ್ಯಕ್ರಮವನ್ನು ವಿಧಾನ ಪರಿಷತ್ನ ವಿರೋಧ ಪಕ್ಷದ ನಾಯಕರು ಛಲವಾದಿ ನಾರಾಯಣಸ್ವಾಮಿ ಅವರು ಉದ್ಘಾಟನೆ ಮಾಡಿದರು. ಇದಕ್ಕೂ ಮುನ್ನ ಅಂಬೇಡ್ಕರ್ ಪ್ರತಿಮೆಗೆ ಪುಷ್ಪಾರ್ಚನೆ ಮಾಡಿ ನಂತರ ಅಂಬೇಡ್ಕರ್ ವೃತ್ತದಿಂದ ಭ್ರಮರಾಂಬ ಕಲ್ಯಾಣ ಮಂಟಪದವರೆಗೆ ಬೈಕ್ ರ್ಯಾಲಿಯನ್ನ ನಡೆಸಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಜಿಲ್ಲಾಧ್ಯಕ್ಷರು ಸಿಎಸ್ ನಿರಂಜನ್ ಕುಮಾರ್, ವಿಧಾನ ಪರಿಷತ್ನ ವಿರೋಧ ಪಕ್ಷದ ನಾಯಕರಾದ ಛಲವಾದಿ ನಾರಾಯಣಸ್ವಾಮಿ ಅವರು, ರಾಜ್ಯ ಉಪಾಧ್ಯಕ್ಷರು ಎನ್ ಮಹೇಶ್, ಮಾಜಿ ಶಾಸಕರಾದ ಎಸ್ ಬಾಲರಾಜ್, ಮಾಜಿ ವಿಧಾನ ಪರಿಷತ್ನ ಪ್ರೊಫೆಸರ್ ಮಲ್ಲಿಕಾರ್ಜುನಪ್ಪ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಮೂಡ್ನಕುಡ ಪ್ರಕಾಶ್, ಹೊನ್ನೂರು ಮಹದೇವಸ್ವಾಮಿ, ಮಾಜಿ ನಿಗಮ ಮಂಡಳಿ ಅಧ್ಯಕ್ಷರು ಎಂ ರಾಮಚಂದ್ರ, ಡಾಕ್ಟರ್ ಬಾಬು, ಮೋರ್ಚಾ ಅಧ್ಯಕ್ಷರು ಹನೂರು ವೆಂಕಟೇಶ್, ನೂರಂದ ಶೆಟ್ಟಿ, ಜಯಸುಂದರ, ಆರ್ ಸುಂದರಮೂರ್ತಿ, ಚಂದ್ರು, ಜಿಲ್ಲಾ ಉಪಾಧ್ಯಕ್ಷರು ಅರಕಲವಾಡಿ ನಾಗೇಂದ್ರ, ನಟರಾಜ್ ಗೌಡ, ರೇವಣ್ಣ, ಬೂದಿತಿಟ್ಟು ಶಿವಕುಮಾರ್, ಮಹೇಶ್, ಮಂಡಳ ಅಧ್ಯಕ್ಷರು ಚಿಂತು ಪರಮೇಶ್, ಅನಿಲ್, ವೃಷಭೇಂದ್ರ, ಸಾಹಿತಿ ಕೋಡಿ ಉಗನೆ ಮಂಜು, ಶ್ರೀಧರ್, ಎಸ್ಸಿ ಮೋರ್ಚಾ ಮಂಡಳ ಅಧ್ಯಕ್ಷರು ಸಿದ್ದಪ್ಪ, ಮೋರ್ಚಾ ಅಧ್ಯಕ್ಷರು, ಮಂಡಳ ಪದಾಧಿಕಾರಿಗಳು ಹಾಗೂ ಹಲವಾರು ಗಣ್ಯರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ವರದಿ ನಿಂಪು ಸಾಗರ್, kollegala.
ಇಂದಿರಾ ಗಾಂಧಿಯವರು ವೋಟ್ ಚೋರಿ ಮಾಡಿ ರಾಯಬರೇಲಿಯಲ್ಲಿ ಗೆದ್ದಾಗ, ಚೋರಿ ಅಂದ್ರೆ ಗೊತ್ತಾಗತ್ತಾ? ವೋಟ್ಗಳನ್ನ ಕಳ್ಳತನ ಮಾಡೋದು. ಈಗ ರಾಹುಲ್ ಗಾಂಧಿ ಹೇಳ್ತಾರಲ್ಲ, ವೋಟ್ ಚೋರಿ, ವೋಟ್ ಚೋರಿ, ವೋಟ್ ಚೋರಿ ಅಂತ. ಇದು ನಿಜವಾದ ಚೋರಿ ಅಲ್ಲ, ಇದು ಸುಮ್ಮನೆ ಅಪಾದನೆ ಮಾಡುವಂಥದ್ದು. ಆದ್ರೆ ನಿಜವಾದ ಚೋರಿ ಕಾಂಗ್ರೆಸ್ ಹುಟ್ಟಿದಂದಿನಿಂದ ಮೋದಿ ಅವರು ಅಧಿಕಾರಕ್ಕೆ ಬರೋವರೆಗೆ ಕಾಂಗ್ರೆಸ್ ಗೆಲ್ತಾ ಇದ್ದಿದ್ದು ಕೇವಲ ವೋಟ್ ಕಳ್ಳತನ ಮಾಡಿ. ಈಗ ಕಳ್ಳತನ ನಡೆಯೋದಿಲ್ಲ. ಯಾಕಂದ್ರೆ ನೀವು ಹಾಕಿದ ಓಟು EVM ಅಲ್ಲಿ ಹೋಗಿ ಒತ್ತಿದ್ರೆ ನೀವು ಯಾರಿಗೆ ಹಾಕ್ತೀರೋ ಅವ್ರಿಗೆ ಹೋಗುತ್ತೆ, ಬೇರೆಯವ್ರಿಗೆ ಹೋಗೋದಿಲ್ಲ. ಅದು 100 ಸಾರಿ ಪ್ರೂವ್ ಮಾಡಿ ಆಗಿದೆ. ಸುಳ್ಳು ಹೇಳಿ ಕಾಂಗ್ರೆಸ್ ಬದುಕಬೇಕು ಅಂತ ನೋಡ್ತದೆ. ಸುಳ್ಳಿನಿಂದ ಯಾರು ಬದುಕಕ್ಕಾಗೋದಿಲ್ಲ, ಮೋಸ ಮಾಡಿದವರು ಬದುಕಕ್ಕಾಗೋದಿಲ್ಲ. ಆದ್ರೆ ಇಂದಿರಾ ಗಾಂಧಿ ಅವರು ವೋಟ್ ಚೋರಿ ಮಾಡಿದ್ರು. ರಾಜನಾರಾಯಣರವರು ಕೋರ್ಟ್ಗೆ ಹೋದ್ರು. ಅಲಹಾಬಾದ್ ಹೈಕೋರ್ಟ್ ಶಿಕ್ಷೆ ಇಂದಿರಾ ಗಾಂಧಿ ಅವರಿಗೆ ಕೊಟ್ಟರು. ಏನು ಅಂದ್ರೆ, ನೀವು ವೋಟ್ ಕಳ್ಳತನ ಮಾಡಿ ಗೆದ್ದು ಬಂದಿದ್ದೀರಿ, ನೀವು ಪ್ರಧಾನಮಂತ್ರಿ ಆಗಿರ್ಬೋದು, ಆದರೂ ಕೂಡ ಚೇರನ್ನು ಉಳಿಸ್ಕೊಳ್ಳಿಕ್ಕೆ, ಅಧಿಕಾರವನ್ನು ಉಳಿಸ್ಕೊಳ್ಳಿಕ್ಕೆ ಶ್ರೀಮತಿ ಇಂದಿರಾ ಗಾಂಧಿ ಅವರು ದೇಶದ ಮೇಲೆ ಸಂವಿಧಾನದ ವಿರುದ್ಧವಾದ ಕ್ರಮವನ್ನು ಕೈಗೊಂಡು ತುರ್ತು ಪರಿಸ್ಥಿತಿಯನ್ನ ಹೇರಿಬಿಡ್ತಾರೆ. ತುರ್ತು ಪರಿಸ್ಥಿತಿ ಹೇರಿದಾಗ ಅನೇಕ ರೀತಿಯ ಬದಲಾವಣೆಗಳಾಗ್ತವೆ. ಸಂವಿಧಾನಕ್ಕೆ ತಿದ್ದುಪಡಿಗಳನ್ನು ಮಾಡ್ತಾರೆ. ಸಂವಿಧಾನ 2.5 ವರ್ಷಗಳ ಕಾಲ ಅದಕ್ಕೆ ಯಾವುದೇ ಬೆಲೆ ಇರೋದಿಲ್ಲ. ಅದನ್ನೇ ನಾವು ಹೇಳೋದು, ಸಂವಿಧಾನಕ್ಕೆ ನಿಜವಾದ ತೊಂದರೆ ಕೊಟ್ಟವರು, ತೊಂದರೆ ಬಂದಿದ್ದು ಅದು ಇಂದಿರಾ ಗಾಂಧಿಯವರಿಂದ ಮತ್ತು ಕಾಂಗ್ರೆಸ್ನಿಂದಲೇ ಹೊರತು ಇನ್ಯಾವುದೇ ಪಕ್ಷದಿಂದ ಅಲ್ಲ ಈ ದೇಶದಲ್ಲಿ. ಆದ್ರಿಂದ ಸಂವಿಧಾನಕ್ಕೆ ದ್ರೋಹ ಬಗೆದಿದ್ದು ಕಾಂಗ್ರೆಸ್ಸು, ಸಂವಿಧಾನಕ್ಕೆ ಅನ್ಯಾಯ ಮಾಡಿದ್ದು ಕಾಂಗ್ರೆಸ್ಸು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ದ್ರೋಹ ಬಗೆದಿದ್ದು, ಅನ್ಯಾಯ ಮಾಡಿದ್ದು ಕಾಂಗ್ರೆಸ್ ಅನ್ನೋದ್ರಲ್ಲಿ ಸ್ವಲ್ಪವೂ ಕೂಡ ಸುಳ್ಳಿಲ್ಲ. ಇದನ್ನು ನಾವು ಮನದಟ್ಟು ಮಾಡಿಕೊಳ್ಬೇಕು. ಆದ್ರೆ ಮುಂದೆ ಹೋಗಿ ಇನ್ನೊಂದು ವಿಚಾರವನ್ನು ಹೇಳಿದ್ರು.